ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸ್ನೇಹನಿಧಿ ಪತ್ತಿನ ಸಹಕಾರ ಸಂಘ ಜೆಪಿ ನಗರ ಮೈಸೂರು, ರೋಟರಿ ಕ್ಲಬ್ ಜೆಪಿ ನಗರ ಮೈಸೂರು, ಬೃಂದಾವನ ಚಿತ್ರಾಸ್ ಆಸ್ಪತ್ರೆ ಇರ್ವಿನ್ ರಸ್ತೆ ಮೈಸೂರು, ಸುಶ್ರುತ ಕಣ್ಣಿನ ಆಸ್ಪತ್ರೆ ಮೈಸೂರು, Swasti Ortho and E N T Clinic Vidyaranyapuram Mysuru, Chetan Diagnostic Saraswathipuram Mysuru, Resonance Speech and Hearing Mysuru ಮತ್ತು ಲಯನ್ಸ್ ಬ್ಲಡ್ ಸೆಂಟರ್ ಜೀವಾಧಾರ ಮೈಸೂರು ಇವರ ಸಂಯುಕ್ತಾಶ್ರಯದಲ್ಲಿ ಬೃಹತ್ ವೈದ್ಯಕೀಯ ತಪಾಸಣಾ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ಜೆಪಿ ನಗರದ ಬಳಿ ಇರುವ ಸ್ಪೋರ್ಟ್ಸ್ ಕ್ಲಬ್ನಲ್ಲಿ ಇದೇ ತಿಂಗಳ ಇಪ್ಪತ್ತೆರಡನೇ ತಾರೀಕು ಶನಿವಾರ ಬೆಳಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಕಾರ್ಯಕ್ರಮವನ್ನು ನಡೆಸಲಾಗುತ್ತದೆ ಎಂದು ನಗರದ ಪತ್ರಕರ್ತರ ಭವನದಲ್ಲಿ ಅಧ್ಯಕ್ಷರಾದ ಚಲುವಯ್ಯ ಅವರು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಡಾಕ್ಟರ್ ಮಧುಸೂದನ್, ಲೋಹಿತ್, ಪ್ರಮೋದ್, ಡಿ ಕೃಷ್ಣೇ ಅರಸ್, ಚಂದನ್ ಭಾಗಿಯಾಗಿದ್ದರು.
ಹಲವಾರು ತಜ್ಞರು ಸಹ ಸೇರಿ ಆ, ಇದರ ಒಂದು ಕಾರ್ಯಕ್ರಮ ಹಲವಾರು ಜನರು ಜೆ ಪಿ ನಗರದ ಸುತ್ತಮುತ್ತಲಿನ ಜನರಿಗೆ, ಅಲ್ಲಿನ ಒಂದು ಆ, ಬಡ ಬಡ ಜನರಿಗೆ ಉಪಯೋಗ ಆಗಲಿ ಅಂತ ಹೇಳಿ ಈ ಒಂದು ಉಚಿತವಾದಂಥ ಬೃಹತ್ ವೈದ್ಯಕೀಯ ತಪಾಸಣಾ ಶಿಬಿರ ಮತ್ತು ರಕ್ತದಾನ ಶಿಬಿರ, ಈ ಎರಡೂ ಸಹ ನಾವು ಒಂದೇ ವೇದಿಕೆಯಲ್ಲಿ ನಡೆಸಬೇಕು ಅಂತ ಅಂದ್ಬಿಟ್ಟು ಆ, ಕಾರ್ಯಕ್ರಮವನ್ನ ನಾಲ್ಕನೇ ಶನಿವಾರ ಶನಿವಾರ ದಿನ ನಾಲ್ಕನೇ ಶನಿವಾರ ದಿನ ಗೌರ್ಮೆಂಟ್ ಅಫಿಷಿಯಲ್ಸ್ಗಳು ಫ್ರೀ ಇರ್ತಾರೆ ಅನ್ನೋ ಉದ್ದೇಶದ ಮೇಲೆ ಸಾಮಾನ್ಯ ಜನರಿಗೂ ಅನುಕೂಲ ಆಗಲಿ ಶನಿವಾರ ಭಾನುವಾರದಲ್ಲಿ ಅನ್ನುವಂತ ಹೇಳಿರೋದ್ರಿಂದ ಇಪ್ಪತ್ತೆರಡನೇ ಜೂನ್ ನಾಳಿದ್ದು ಈ ನಾಲ್ಕನೇ ಶನಿವಾರ ಜೆ ಪಿ ನಗರ್ ಸ್ಪೋರ್ಟ್ಸ್ ಕ್ಲಬ್ ಅಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಕ್ಲಬ್ ಅಲ್ಲದೆ ನಮ್ಮ ಆಸ್ಪತ್ರೆಯ ತಂಡದಿಂದಾಗಿ ಬೃಂದಾವನ ಚಿತ್ರಾಸ್ ಆಸ್ಪತ್ರೆಯಿಂದ ಇದಕ್ಕೆ ಸಹಕಾರವಾಗಿ ಡಾಕ್ಟರ್ ರವಿನಾಥ್ ಅವರು ಆ, ನನಗೆ ಸಹಾಯವನ್ನು ನೀಡಿದ್ದಾರೆ. Doctor Darshan physician, doctor Neetu Priya E N T surgeon, doctor Murali Murali ಆ, ಮಕ್ಕಳ ತಜ್ಞರು, ಇವರೆಲ್ಲರ ಒಂದು ಟೀಮ್ ಆಫ್ ಡಾಕ್ಟರ್ಸ್ ಇದರಲ್ಲಿ ಭಾಗವಹಿಸ್ತಾ ಇದ್ದೀವಿ. ಇದಲ್ಲದೆ ಸುಶ್ರುತ ಕಣ್ಣಿನ ಆಸ್ಪತ್ರೆಯ ಆ, ಸಂಘದಿಂದಾಗಿ ಉಚಿತವಾಗಿ ಎಲ್ಲರಿಗೂ ಕಣ್ಣಿನ ಪರಿ ಸ್ಪೀಚ್ ಅಂಡ್ ಹಿಯರಿಂಗ್ ಕ್ಲಿನಿಕ್ಸ್ ಇವರ ವತಿಯಿಂದನೂ ಯಾರಿಗೆ ಆ, ಶ್ರವಣ ಆ, ವಾಕ್ ಮತ್ತು ಶ್ರವಣದ ಸಮಸ್ಯೆ ಇರುತ್ತೆ, ಅದರ ಪರೀಕ್ಷೆ ಸಹ ಆಗುತ್ತೆ. ಮತ್ತು ಲಯನ್ಸ್ ಬ್ಲಡ್ ಸಂಸ್ಥೆ ಜೀವಧಾರ ಅವರಿಂದ ಈ ಒಂದು ರಕ್ತದಾನ ಶಿಬಿರವನ್ನು ಸಹ ನಾವು ಆಯೋಜಿಸ್ಕೊಂಡಿದ್ದೀವಿ. ಇದರ ಪ್ರಮುಖವಾಗಿ ನಾವು ಏನು ಅಂತಂತಂದ್ರೆ, ಆ, ಕೇವಲ ವೈದ್ಯರ ತಪಾಸಣೆ ಮಾತ್ರ ಉಚಿತವಾಗಲ್ಲ, ಹತ್ತು ಹಲವು ಪರೀಕ್ಷೆಗಳು ಉಚಿತವಾಗಿಯೂ ನಡೆಯುತ್ತೆ ಮತ್ತು ರಿಯಾಯಿತಿ ದರದಲ್ಲೂ ಕೆಲವೊಂದು ನಡೆಯುತ್ತೆ. ಖನಿಜ ಸಾಂದ್ರತೆ ಬಿ ಎಂ ಡಿ ಪರೀಕ್ಷೆ ಅಂತ ಏನ್ ಹೇಳ್ತೀವಿ, ಅದರ ಮಿಷನ್ ಸಹ ಫ್ರೀಯಾಗಿರುತ್ತೆ. ವಾಕ್ ಮತ್ತು ಶ್ರವಣ ತಪಾಸಣೆ, ಆ, ಯಾರಿಗೆ ಕಿವಿ ಆ, ಸಮಸ್ಯೆ ಇದೆ, ಸಮಸ್ಯೆ ಇದೆ ಎಲ್ಲ ನೋಡ್ಕೊಳ್ಬೋದು. ಕಣ್ಣಿನ ದೃಷ್ಟಿ ಯಾರಿಗೆ ಕಮ್ಮಿ ಇದೆ ಅವ್ರದ್ದು, ಮತ್ತು ವಿಟಮಿನ್ ಡಿ ಪರೀಕ್ಷೆ. ವಿಟಮಿನ್ ಡಿ ಪರೀಕ್ಷೆ ಸಹಜವಾಗಿ ಆ, ತುಂಬಾ ಆ, ವೆಚ್ಚ ಆಗುವಂತ, ದುಂದು ವೆಚ್ಚ ಆಗುವಂತ ಪರೀಕ್ಷೆ. ಕೆಲವೊಂದು ರೋಗಿಗಳಿಗೆ ಯಾರಿಗೆ ನಿಜವಾಗ್ಲೂ ಅವಶ್ಯಕತೆ ಇದೆ ಅವರಿಗೆ ಆ, ಈ ಅಂದಾಜು ಒಂದೂವರೆಯಿಂದ ಎರಡು ಸಾವಿರ ರೂಪಾಯಿವರೆಗೂ ಆಗುವಂತ ಈ ಒಂದು ಪರೀಕ್ಷೆ ಸೆಲೆಕ್ಟೆಡ್ ಪೇಷಂಟ್ಸ್ ಯಾರಿಗೆ ನಿಜವಾಗ್ಲೂ ಅವಶ್ಯಕತೆ ಇದೆ ಅವರಿಗೆ ಮಾಡಿಕೊಡ್ಲಾಗುತ್ತೆ ಮತ್ತು ವೈದ್ಯರ ಸಮಾಲೋಚನೆ ಸಹಜವಾಗಿ ಎಲ್ಲರಿಗೂ ಮಾಡಲಾಗುತ್ತೆ. ಸೂಕ್ತ ರೋಗಿಗಳಿಗೆ ಉಚಿತವಾಗಿ ಮೆಡಿಸಿನ್ಸ್ ಸಹ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ, ಅಂದ್ರೆ ಮೂಳೆಯ ಬಲಹೀನತೆ ಇರೋರಿಗೆ ಕ್ಯಾಲ್ಸಿಯಂ ಮತ್ತು ವೈಟಮಿನ್ ಡಿ ಅಂಶಗಳು ಆ, ಇವು ಮತ್ತು ಮಲ್ಟಿವಿಟಮಿನ್ ಔಷಧಿಗಳನ್ನು ಸಹ ಈ ಕ್ಯಾಂಪಿನ ಮೂಲಕ ಕೊಡಲಾಗುತ್ತೆ. ಸಹ ಮುಂದೆ ಬಂದು ಅಥವಾ ಯಾರೇ ಸಾಮಾನ್ಯ ಜನರು ಮುಂದೆ ಬಂದು ನನಗೆ ಈ ಒಂದು ಬ್ಲಡ್ ಪರೀಕ್ಷೆ ಮಾಡಿಸ್ಕೋಬೇಕು ಅನ್ನೋರಿಗೆ ಚೇತನ್ ಡಯಾಗ್ನೋಸ್ಟಿಕ್ಸ್ ವತಿಯಿಂದ ಮೂವತ್ತು ಪರ್ಸೆಂಟ್ ರಿಯಾಯಿತಿ ದರದಲ್ಲಿ, ಫೈನಲ್ ಎಂ ಆರ್ ಪಿ ಮೂವತ್ತು ಪರ್ಸೆಂಟ್ ರಿಯಾಯಿತಿ ದರದಲ್ಲಿ ಎಲ್ಲಾ ವಿಧದ ರಕ್ತ ಪರೀಕ್ಷೆಗಳು, ಒಂದ ಪರೀಕ್ಷೆಗಳು ಸಹ ಆಗುತ್ತೆ. ಮತ್ತು ಆ, ಸುಶ್ರುತ ಕಣ್ಣಿನ ಆಸ್ಪತ್ರೆ ಕಡೆಯಿಂದ ಯಾರಿಗೆ ಕನ್ನಡಕದ ಅವಶ್ಯಕತೆ ಇರುತ್ತೆ ಅಥವಾ ಪೊರೆ ಬಂದು ಕಣ್ಣಿನ ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಇರುತ್ತೆ, ಕೂಡಿ ಜೆ ಪಿ ನಗರದ ಸುತ್ತಮುತ್ತಲಿನ ಜನರಿಗೆ, ನಮಗೆ ಸಹಜವಾಗಿ ಅಲ್ಲಿ ರಮಾಬಾಯಿ ನಗರ ಆಗಿರ್ಬೋದು, ಮಹದೇವಪುರ ಆಗಿರ್ಬೋದು, ಜೆ ಪಿ ನಗರದ ವಾಸಿಗಳು, ಅಶೋಕ್ಪುರಂ ವಾಸಿಗಳು, ವಿದ್ಯಾರಣ್ಯಪುರಂ, ವಿಶ್ವೇಶ್ವರ ನಗರ್ ಮತ್ತು ಇನ್ನು ಕೊಪ್ಲೂರು, ದಡದಳ್ಳಿ, ಗೆಜ್ಜಗಳ್ಳಿ, ಕಾಣ್ಯ, ದೊಡ್ಡ ಕಾಣ್ಯ, ಅಲ್ಲಿವರೆಗೂ ಜನರಿಗೆ ಈ ಒಂದು ಮಾಹಿತಿ ತಲುಪಿಸಬೇಕು ಅನ್ನೋ ಒಂದು ಉದ್ದೇಶದ ಮೇಲೆ ಮತ್ತು ಅಲ್ಲಿನ ಜನರೆಲ್ಲರಿಗೂ ಈ ಒಂದು ಉಚಿತ ವೈದ್ಯಕೀಯ ಶಿಬಿರ ಉಪಯೋಗ ಬರಲಿ ಅನ್ನೋ ಒಂದು ಉದ್ದೇಶದ ಮೇಲೆ ಈ ಒಂದು ಕಾರ್ಯಕ್ರಮವನ್ನು ನಾಲ್ಕನೇ ಶನಿವಾರ ನಾಡಿದ್ದು ಹಮ್ಮಿಕೊಂಡಿದ್ದೇವೆ. ಇದು ಮಾಧ್ಯಮದ ಮುಖಾಂತರ ಜನರಿಗೆ ತಲುಪುತ್ತೆ ಅನ್ನೋ ಒಂದು ವಿಶ್ವಾಸದ ಮೇಲೆ ಇವತ್ತು ನಾವೆಲ್ಲರೂ ನಿಮ್ಮ ಮುಂದೆ ಬಂದು ಕೂತಿದ್ದೀವಿ.